ಮಾಡಂತ ಚುನಾವಣಾ ಆಯೋಗ ಎಲ್ಲ ಒಂದು ರೀತಿ ಪ- ಒಂದು ಪಕ್ಷದ ಪರವಾಗಿ ಒಂದಷ್ಟು ಪಕ್ಷಕ್ಕೆ ನಿಷ್ಠೆ ಆಗಂತ ವಾತಾವರಣನ ಸೃಷ್ಟಿ ಮಾಡಿಕೊಂಡು ಮತದಾರರ ಪಟ್ಟಿಯಲ್ಲಿ ಲೋಪದೋಷಗಳನ್ನು ಸರಿಪಡಿಸದೆ, ಮತದಾನದ ವೇಳೆಯಲ್ಲೂ ಸಹ ಸರಿಯಾದ ರೀತಿಯಲ್ಲಿ ಸ್ಪಂದಿಸದೆ, ನಮ್ಮೆಲ್ಲ ಏನು ಆ, ಒಂದು ಒಂದು ಜವಾಬ್ದಾರಿಯುತವಾದಂಥ ಚುನಾವಣೆ ನಡಿಬೇಕಿತ್ತು, ಆ ಹಂತದಲ್ಲಿ ಆಗಲಿಲ್ಲ. ಸಾಕಷ್ಟು ಮತಗಳನ್ನ ಒಬ್ಬ ವ್ಯಕ್ತಿ ನಾಲ್ಕು ಕಡೆ ಐದು ಕಡೆ ಇರೋಂಥದ್ದು, ಮತ್ತೆ ಹಲವಾರು ಲೋಪದೋಷಗಳಿರೋಂಥದ್ದು, ವಿದ್ಯುನ್ಮಾನ ಮತ ಯಂತ್ರದ ಬಗ್ಗೆನೂ ಸಹ ಒಂದಷ್ಟು ಆಗಂತ ಕಾರ್ಯ ಕಳವಳ ಆ, ವ್ಯಕ್ತ ಆಗ್ತಾ ಇರೋಂಥದ್ದು, ಇವೆಲ್ಲನೂ ಸಹ ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಳ್ಬೇಕು. ಮತ್ತೆ ಆ, ಈ ದೇಶದ ಆ, ಸಂವಿಧಾನಕ್ಕೆ ಗೌರವ ಕೊಟ್ಟು ಎಲ್ಲ ಆ, ಸಾರ್ವಜನಿಕರಿಗೆ ಅನುಕೂಲ ಆಗಂತ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಆ, ಚುನಾವಣಾ ಆಯೋಗ ನಡ್ಕೊಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಗೆ ಆಗಿರೋಂಥ ನೋವನ್ನ ತೋಡ್ಕೊಂಡು ಇವತ್ತು ಒಂದು ಪ್ರತಿಭಟನೆನ ಮಾಡ್ತಾ ಇದ್ದೀವಿ.
ಚುನಾವಣೆಯಲ್ಲಿ ಅಕ್ರಮ ಮತಗಳನ್ನು ಪಡೆದು ಸರ್ಕಾರವನ್ನು ಆಳ್ತಿದ್ದ ಆಳುವಂತ ನಾಯಕರು ಜನಗಳಿಗೆ ಯಾವ ರೀತಿ ನ್ಯಾಯವನ್ನು ದೊರಕಿಸಿಕೊಡ್ತೀರಾ ನೀವು?
ನೋಡಿ, ಈಗ ಚುನಾವಣೆಯಲ್ಲಿ ಅಕ್ರಮವಾಗಿ ಮತದಾನ ಮಾಡಿಸಿ ಗೆದ್ದಂಥವ್ರು ಏನು ಮಾಡ್ತಾರೆ? ಪ್ರತಿಯೊಂದು ವಿಚಾರದಲ್ಲೂ ಸಹ ಅವರ ಉದ್ದೇಶ ಅಕ್ರಮ ಎಸ್ಕಂಥದ್ದು, ಅಡ್ಡದಾರಿ ಹುಡ್ಕಂಥದ್ದು, ಸಂವಿಧಾನದ ವಿರುದ್ಧವಾಗಿ ನಡೆಯುವಂಥದ್ದೇ ಆಗಿರ್ತದೆ. ಆ ನಿಟ್ಟಿನಲ್ಲಿ ಬಿಜೆಪಿ ಇವತ್ತಿನ ದೇಶದ ಆಡಳಿತ ಚುಕ್ಕಾಣಿ ಹಿಡಿದಿರೋಂಥವ್ರು ಅದೇ ವ್ಯವಸ್ಥೆಲೇ ಅಧಿಕಾರಕ್ಕೆ ಬರ್ತಾ ಇರೋಂಥದ್ದು ಸಹ ನಮಗೆ ಕಾಣ್ತಾ ಇದೆ. ಮೇಲ್ನೋಟಕ್ಕೆ ಚುನಾವಣಾ ಆಯೋಗನೂ ಸಹ ಸರಿಯಾದ ರೀತಿಯಲ್ಲಿ ಅದಕ್ಕೆ ತನ್ನ ಕರ್ತವ್ಯ ನಿರ್ವಹಣೆ ಮಾಡದೇ ಇರೋಂಥದ್ದು ಸಹ ಆ, ನಮ್ಮ ಈ ಪ್ರತಿಭಟನೆಗೆ ಕಾರಣ. ಆ ನಿಟ್ಟಿನಲ್ಲಿ
ಸರ್, ನಿನ್ನೆ ಚಿಕ್ಕಬಳ್ಳಾಪುರ ಸಂಸದ ಹೆಸರು ಬರೆದು ಒಬ್ಬ ಸೂಸೈಡ್ ಮಾಡ್ಕೊಂಡಿದ್ದಾರೆ ಡ್ರೈವರ್, ನಲ್ವತ್ತು ಲಕ್ಷ ದುಡ್ಡು ಇಸ್ಕೊಂಡು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ನಾನು ಟಿವಿಗಳಲ್ಲಿ ನೋಡಿದ್ವಿ. ಆ ವಿಚಾರವಾಗಿ ಯಾರೇ ಆದ್ರೂ ಒಬ್ಬ ಮನುಷ್ಯ ಸಾವು ಒಂದು ಜೀವ ಕಳ್ಕೊಂಡಿದ್ದಾನೆ, ಅದಕ್ಕೆ ಅದರದ್ದೇ ಅದರದ್ದೇ ಆದಂಥ ಬೆಲೆ ಇರ್ತದೆ. ಅವನ ನೋವು ನೋವಿಂದನೇ ಸಹ ಅವ್ರ ಹೆಸರು ಬರ್ದಿರೋಂಥದ್ದಾಗಿದೆ. ಅದನ್ನ ಒಂದು ಪಾರದರ್ಶಕವಾಗಿ ತನಿಖೆ ಆಗಬೇಕು. ಯಾರೇ ತಪ್ಪಿತಸ್ಥರಿದ್ರು ಅವ್ರ ವಿರುದ್ಧ ಆ, ಶ- ಕ್ರಮ ಆಗಲಿ ಅಂತ ನಾನು
ಅದೇ ರೀತಿ ಒಬ್ಬ ನಾಗೇಂದ್ರ ಅವರು ಕೂಡ ಒಂದು ರಾಜೀನಾಮೆ ಕೊಟ್ಟಿದ್ರು, ನಿಮ್ಮ ಅದೇ ಪಕ್ಷದಂತ ಸಚಿವರು ನಾಗೇಂದ್ರ ಅವರು.
ನೋಡಿ, ನಾಗೇಂದ್ರ ಅವರು ಜವಾಬ್ದಾರಿ ಸ್ಥಾನದಲ್ಲಿದ್ದರು. ಅವ್ರ ಮೇಲೆ ಆರೋಪ ಬರ್ತಾ ಇದ್ದಂಗೆ ಅವರು ಆ ಸ್ಥಾನದಿಂದ ಆ, ರಾಜೀನಾಮೆನ ಕೊಟ್ಟು ಆ, ಏನೋ ಕಾಂಗ್ರೆಸ್ ಪಕ್ಷದ ಒಂದು ಜವಾಬ್ದಾರಿನ ಮೆರೆದಿರ್ತಾರೆ. ಆ ನಿಟ್ಟಿನಲ್ಲಿ ಸಂಸದರು ಸಹ ಅವರ ಒಂದು ಜವಾಬ್ದಾರಿನ ಮೆರಿಬೇಕು. ಈಗ ಅವರು ಸಂಸದರಾಗಿರ್ತಾರೆ, ಅದಕ್ಕೆ ರಾಜೀನಾಮೆ ಕೊಡೋಂಥ ಸೂಕ್ತ ಅಂತೇಳಿ ನಾನು ಭಾವಿಸ್ತೀನಿ.